ಹಲೋ ಚಿಲ್ಡ್ರನ್, ಈ ದಿನ ನಾವು ಎಫ್ ಎಲ್ ಎನ್ಗೆ ಸಂಬಂಧಪಟ್ಟಂತೆ ಭಾಷಾ ಚಟುವಟಿಕೆ, ಭಾಷಾ ಆಟ ಆಟವನ್ನು ಒಂದು ಆಡಿಸ್ತಾ ಇದ್ದೀವಿ. ನಿಮಗೆಲ್ಲ ಈಗ ವರ್ಣಮಾಲೆ ಗೊತ್ತಿದೆ. ವರ್ಣಮಾಲೆ ಯಾರಿಗೆ ಬರುತ್ತೆ, ಯಾರಿಗೆ ಬರಲ್ಲ ಅನ್ನೋದಕ್ಕೆ ನಾವೊಂದು ದೃಢೀಕರಣವನ್ನು ಮಾಡ್ಕೊಳ್ಳೋದಕ್ಕೆ ನಾನು ಯಾರ ಹೆಸರು ಹೇಳ್ತೀನಿ, ಅವ್ರು ಬಂದು ಆ ಅಕ್ಷರವನ್ನು ವೃತ್ತ ಹಾಕಬೇಕು. ಆ ಅಕ್ಷರಕ್ಕೆ ವೃತ್ತ ಹಾಕಬೇಕು. ರೆಡಿ ಇದ್ದೀರಾ? ಹಾಂ, ಎಸ್. ಈಗ ಹ್ಮ್, ಪುಷ್ಪಲತಾ, ಆ ಎಲ್ಲಿದೆ ನೋಡಮ್ಮ. ವೆರಿ ಗುಡ್, ಬಂದು ಕುತ್ಕೋಬೇಡ ನಿನ್ನ ಜಾಗದಲ್ಲಿ. Next Prokshita, I. Very good. Ajitya, O. Very good, very good. Chandan, ಔ. ಅಮೂಲ್ಯ, ನ್ಯಾ. ಕ ಕ ಗ ಗ ನ್ಯಾ. ಕ ಖ ಗ ಗ ಞ. Very good, very good. Sharanya, ಛ. ಒತ್ತು ಛ ಛ ಛ. Very good, very good. Yamini, ಈ ಈ ಇ ಈ. Very good, very good, very good. Prokshita, Prokshita ಆಯ್ತಲ್ವಾ? ಹಾಂ, ನೆಕ್ಸ್ಟ್ ನಿನ್ನ ಹೆಸರೇನಪ್ಪ? ಧನುಶ್ರೀ. ಇ ಇ. ಹುಡುಕು. ಇ ಅ ಆ ಇ.
ರಾಂಗ್ ರಾಂಗ್, ಅದಲ್ಲ. ಹೋಗು ಬಾರಪ್ಪ. ಶರಣ್ಯ ಕೊಡಮ್ಮ, ಶರಣ್ಯ ಕೊಡು. ಶರಣ್ಯ ಈ ಗುರ್ಸಮ್ಮ. ವೆರಿ ಗುಡ್, ಅದು ಈ ಗೊತ್ತಾಯ್ತಾ? ಆ ಎಸ್. ಚಿನ್ಮಯ್ ಔ ಅವು ಆಯ್ತಲ್ವಾ? ಕ ಒಂದೇ ಕ. Very good. Chandan ಚ ಚ ಜ ಜ ಇನ್ಯಾ. Very good, very good, very good. Harshavardhana ಒತ್ತು ಘ ಕ ಕ ಗ ಘ ಘ. Very good, very good. ಇನ್ಯಾರು ಇನ್ಯಾರು ಹೇಳ್ಬೇಕು? ನೇತ್ರ ಕ ಕ ಗ ಗ ಕ ಖ ಗ. ಕ ಕ ಘ ಘ ಒತ್ತು ಗ ಅಲ್ಲ, ಒಂದೇ ಗ. ಕ ಖ ಗ. ಗ ಹುಡುಕು, ಗುರ್ಸು. ಗುರ್ಸಮ್ಮ. Very good. Aditya I A A I A A I ಆಗಿದೆಯಾ? ಚ ಛ ಜ ಚ ಛ ಜ. ರಾಂಗ್. ಜಾಂಗ್ ಜ ಅಲ್ಲ ಅದು, ಜಾನ ಅದು ಜಾನ. ನೋ ರಾಂಗ್, ಬರಲಿಲ್ಲ ಅವನಿಗೆ. ಹಾಂ, ತೇಜಸ್ ಆರ್ ಜ ಬರಿಯಪ್ಪ. ಜವಮನ ಬರುತ್ತಲ್ಲ, ಜ. ವೆರಿ ಗುಡ್, ಫೈನ್. ಒಂದನೇ ಕ್ಲಾಸ್ ಹುಡುಗ, ಫೈನ್. ನೆಕ್ಸ್ಟ್ ಯಾರು? ತೇಜಸ್ ಜೈನ್ ಬಾ. ಓ ಓ ಓ ಓ ಓ ಓ ಓ Very good, super. ಎಲ್ಲ ಚೆನ್ನಾಗಿ ಗುರುತಿಸಿದ್ರಿ ಅಲ್ವಾ? ಎಲ್ಲ ಚಪ್ಪಾಳೆ. Very good. ಅಕ್ಷರಗಳನ್ನ ಹೀಗೆ ಗುರುತಿಸೋದ್ರ ಮುಖಾಂತರ ನಾವು ಆ, ವರ್ಣಮಾಲೆಯನ್ನ ಚೆನ್ನಾಗಿ ಕಲಿಬೇಕು. ಓಕೆನಾ?
Yes, sir.
ಕಲಿತಿರಲ್ಲ?
Yes, sir.
ಮನೆಯಲ್ಲಿ ಇನ್ನೂ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಬೇಕು, ಚೆನ್ನಾಗಿ ಕಲ್ತ್ಕೋಬೇಕು. ಕಲ್ತ್ಕೊಂತೀರಲ್ಲ?
Yes, sir.
Very good.